ಮ್ಯಾಚು ಮಾತು ಇವತ್ತು ಬಿಫೋರ್ ಮ್ಯಾಚು ಮಾಡ್ತಾ ಇದೀವಿ ನಾವು ಇವತ್ತು. ನಮ್ ಜೊತೆ ಇದ್ದಾರೆ ವಾಸುಕಿ KR, cricket expert ಇವರು. ಬಿಫೋರ್ ಮ್ಯಾಚ್ ನಮ್ಗೆ ಆಕ್ಚುಲಿ ಏನಿರುತ್ತೆ ಅನ್ನೋದು ತುಂಬಾ ಕ್ಯೂರಿಯಾಸಿಟಿ ಇರುತ್ತೆ. ಯಾಕೆಂದ್ರೆ ಒಂಥರ RCB CSK match ಅಂದ್ರಂತೂ ಇಡೀ ಫ್ಯಾನ್ಸ್ಗೆ ಒಂದು ಹಬ್ಬ ಇದ್ದಂಗೆ. ಅದರಲ್ಲೂ ಅವರು ಈ RCB ಒಂಥರ ಒಂದೊಂದ್ಸಾರಿ ಏನು ಅಂದ್ರೆ ಈ ಪ್ರೆಷರ್ ಇರುವಂತ ಮ್ಯಾಚ್ ಅಲ್ಲಿ ಸೋಲೋದು ಜಾಸ್ತಿ ಇರುತ್ತೆ. ಆ CSK ಅಂದ್ರೆ ಒಂಥರ RCBಗೆ ಪ್ರೆಷರ್ ಇದ್ದಂಗೆ, ಆ ಮ್ಯಾಚ್ ಅಲ್ಲಿ ಒಂಥರ ಒತ್ತಡದಲ್ಲೇ ಆಡ್ತಾರೆ. ಸೊ ಇದೊಂಥರ RCB ಏನು ಅಂದ್ರೆ ಈ ತುಂಬಾ ಏನು ಬಿಗ್ ಮ್ಯಾಚಸ್ ಅಲ್ಲಿ ಕೈ ಕೊಟ್ಟಿರೋ ಸೋತಿರೋದು ಜಾಸ್ತಿ. ಹಂಗಾಗಿ ನಾನು ವಾಸುಕಿ ಸರ್ ಹತ್ರ ಕೇಳ್ಬೇಕಿತ್ತು, ಸರ್ ಈ ಸರಿ RCB ನಿಜವಾಗ್ಲೂ ಆ ತರ ಟೆನ್ಷನ್ ಇಲ್ವಾ? ಏನ್ ಹೇಳ್ತೀರಾ ಸರ್? ಇನ್ನ ಮ್ಯಾಚ್ಗೆ ಇನ್ನೇನು ಕೆಲವೇ ಗಂಟೆ ಇದೆ, ಏನ್ ಹೇಳ್ತೀರಾ?
ನಮಸ್ಕಾರ. ಏನಂದ್ರೆ ಮುಂಚೆ ಎಲ್ಲ ನೀವು ಸರಿಯಾಗಿ ಹೇಳಿದ್ರಿ, ಒಂದು ತರ ಒಂದು ಟಫ್ ಮ್ಯಾಚಸ್, ಅದ್ರ ಒಂಥರ ಗೆಲ್ಲೇಬೇಕಾದ ಮ್ಯಾಚಸ್ ಆತರ ಬಂದಾಗ ಸಾಮಾನ್ಯವಾಗಿ ಸ್ವಲ್ಪ ಎಡವಿರೋದೇ ಜಾಸ್ತಿ. ಆದ್ರೆ ಅದೇ ನಾವು ಮೊನ್ನೆ ಹೋದ್ವಾರ ಒಂದು ಮಾತಾಡಿದ್ವಿ. ಅವಾಗ ಮಾತಾಡಿದಾಗ ನಾವು ಹೇಳಿದ್ವಿ, ಸ್ವಲ್ಪ ಈ ಸಲ ಈ ಟೀಮ್ ನಲ್ಲಿ ಸ್ವಲ್ಪ ವ್ಯತ್ಯಾಸ ಇದೆ, ಆಮೇಲೆ ಇವ್ರ ಪರ್ಫಾರ್ಮೆನ್ಸ್ ನಲ್ಲೂ ಸ್ವಲ್ಪ ವ್ಯತ್ಯಾಸ ಇದೆ. ಹೋದ್ಸಲಿ ಮಾತಾಡಿದ್ವಿ, ಒಂದು ಎಷ್ಟು 10 ಮ್ಯಾಚ್ ಅಲ್ಲಿ 6 ಎಷ್ಟ್ 9 ಮ್ಯಾಚ್ ಅಲ್ಲಿ 6 ಎಷ್ಟ್ ಸಲ ಗೆದ್ದಿದ್ವಿ ಹೇಳಿ ಅಂತ ಮಾತಾಡಿದ್ವಿ. ಅದೇನೇ ಈಗ ಹೇಳ್ಬೇಕಾಗತ್ತೆ, 10 ಮ್ಯಾಚ್ ಅಲ್ಲಿ 7 ಎಸ್ ಎಲ್ ಗೆದ್ದಿದ್ದೀವಿ. ಸೊ ಅದರಲ್ಲೂನು ಇದು ಚೆನ್ನಾಗಿದೆ, ರನ್ ರೇಟ್ ಚೆನ್ನಾಗಿದೆ. ಸೊ ಹೀಗಿರೋದ್ರಿಂದ ಪ್ಲಸ್ CSK ಬಹಳ ಒಂಥರ ಅದಕ್ಕಿಂತ ಕೆಳಗೆ ಹೋಗಕ್ ಸಾಧ್ಯನೇ ಇಲ್ಲ ಅವರು, they are out of the tournament. So ಹಾಗಿರೋದ್ರಿಂದ ಅಫ್ಕೋರ್ಸ್ ಅದು ಔಟ್ ಆಫ್ the tournament ಅಂದ್ರೆ ಒಂದೋ ಎರಡೋ ಚೆನ್ನಾಗ್ ಆಡೋಣ, ಎಲ್ಲಿ ನಾವು ಚೆನ್ನಾಗಿ ಗೆಲ್ತಾ ಇದ್ವೋ, ಯಾರ ಮೇಲೆ ಚೆನ್ನಾಗಿ ಗೆಲ್ತಾ ಇದ್ವೋ ಮುಂಚೆ ಅವ್ರ ಮೇಲೆ ಒಂದೋ ಎರಡೋ ಫಾರ್ ಪ್ರೈಡ್ ಅಂತ ನಮ್ಮ ಇದ್ರಲ್ಲಿ ಮಾತಿನ ಇದು ಮಾಡ್ಬೇಕು ಅಂದ್ರೆ they play for pride. So ಒಂದೋ ಎರಡೋ ಗೆದ್ಬಿಟ್ಟು ಕಡೆ ಪಕ್ಷ ಅಲ್ಲಿ ಕೊನೆ ಸ್ಥಾನ ಬೇಡ, ಕೊನೆ ಪಕ್ಷ ಒಂದು 10ರಿಂದ 9ಕ್ಕೆ ಬರೋಣ, 9ರಿಂದ 8ಕ್ಕೆ ಬರೋಣ ಅಂತ ಅವ್ರಿಗೆ ಮೋಟಿವೇಶನ್ ಇರುತ್ತೆ, ಇಲ್ಲ ಅಂತಲ್ಲ. ಆದ್ರೂ ಫೇರ್ಲಿ I mean ಅವರು ತುಂಬಾನೇ ಕೆಳಗಡೆ ಪರಿಸ್ಥಿತಿಯಲ್ಲಿ ಇದ್ದಾರೆ ಈಗ. ಅಂಡ್ ಅವ್ರ ಊರಲ್ಲಿ ಹೋಗ್ಬಿಟ್ಟು ನಾವು ಸೋಲ್ಸ್ಬಿಟ್ಟು ಬಂದಿದ್ವಿ. ಪ್ಲಸ್ ನಮ್ ಫಾರ್ಮ್ ಚೆನ್ನಾಗಿದೆ, ಪ್ಲಸ್ ಆ ಟೀಮ್ ಚೆನ್ನಾಗಿಲ್ಲ ಅವ್ರದ್ದು. Batting is in really really bad bad. So ಹಾಗಿರೋದ್ರಿಂದ ನಮ್ fair chance for RCB to win this. It's a fair chance. I mean ನನ್ನ ಪ್ರಕಾರ if have to say, I will say 70 to 75% RCB.
chance ಇದೆ. Sir, last ಮೂರು ಮ್ಯಾಚಸ್, ಲಾಸ್ಟ್ ಐದು ಮ್ಯಾಚಸ್ ನೋಡಿದ್ರೆ RCB ಮೂರ್ ಗೆದ್ದಿದ್ದಾರೆ, CSK ಎರಡು ಗೆದ್ದಿದ್ದಾರೆ. ಇದು ಒಂಥರ CSKಗೆ ಮತ್ತೆ ಅದಕ್ಕೆ ಬರ್ತೀನಿ, ಯಾಕೆಂದ್ರೆ ಪ್ರೆಷರು CSK ಇಲ್ಲ, ಯಾಕೆಂದ್ರೆ ಅವ್ರು ಗೆದ್ರು ನಡೆಯುತ್ತೆ, ಸೋತ್ರು ನಡೆಯುತ್ತೆ. ಆದ್ರೆ RCB ಇದು ಗೆಲ್ಬೇಕು, CSK ಮೇಲೆ ಗೆಲ್ಬೇಕು ಅನ್ನೋದೊಂದು, ಮತ್ತೆ ಹೋಮ್ ಅಲ್ಲಿ ಗೆದ್ದು ನಾವು 16 ಪಾಯಿಂಟ್ಸ್ ಜೊತೆ ಫಸ್ಟ್ ಟೀಮ್ ಕ್ವಾಲಿಫೈ ಮಾಡಬೇಕು, ಟಾಪ್ 2 ಟಾಪ್ 1 ಹೋಗ್ಬೇಕು. ಈಗ ಟಾಪ್ 2 ಅಲ್ಲಿ ಇದ್ದಾರೆ, 1 ಹೋಗ್ಬೇಕು ಅನ್ನೋದಿದೆ. ಸೊ ಇಂಥ ಮ್ಯಾಚ್ಗಳಲ್ಲಿ ಏನ್ ಕ್ರೂಷಿಯಲ್ ಆಗುತ್ತೆ, ಯಾವ್ದನ್ನ RCB ಅಂದ್ರೆ ಏನ್ ತಲೆಯಲ್ಲಿ ಇಟ್ಕೊಂಡು ಆಡ್ಬೇಕು, ಏನಿರ್ಬೇಕು ಇವ್ರ ಪ್ಲಾನಿಂಗ್, ಗೇಮ್ ಪ್ಲಾನ್ ಅಂತ?
ಒಳ್ಳೆ ಪ್ರಶ್ನೆ ಇದು. ಈಗ ಏನಂತಂದ್ರೆ ಪಾಯಿಂಟ್ಸ್ ಲೆಕ್ಕಕ್ಕೆ ಬಂದ್ರೆ 16 ಪಾಯಿಂಟ್ ಬಂದ್ರು ಇನ್ನೂ ಗ್ಯಾರಂಟಿ ಇಲ್ಲ. 7 ಟೀಮ್ 16 ಪಾಯಿಂಟ್ ಬರ್ಬೋದು, 18 ಪಾಯಿಂಟ್ ಬಂದ್ರು ಗ್ಯಾರಂಟಿ ಇಲ್ಲ. 5 ಟೀಮ್ 18 ಬರೋ ಚಾನ್ಸ್ ಇದೆ ಆಸ್ ಆಫ್. ಸೊ 20 ಬಂದ್ರೇನೆ ನಿಜವಾದ ಗ್ಯಾರಂಟಿ. ಆದ್ರೆ ಬಿಡಿ, ಅದು ಇಂಪ್ರಾಕ್ಟಿಕಲ್. ಸೊ ನಮ್ಗೆ ಒಂದು 16 ಅಥವಾ 18 ಬಂದ್ರೆ ಫೇರ್ ಚಾನ್ಸ್. ಈವನ್ 14ರಲ್ಲೂ ಬೇರೆ ಎಲ್ಲಾ ಇದು ರಿಸಲ್ಟ್ಸ್ ನಮ್ಮ ಪರವಾಗಿ ಹೋದ್ರೆ 14 ಸಾಕು ಟು ಕ್ವಾಲಿಫೈ. ಆದ್ರೆ ನೀವು ಹೇಳ್ದಂಗೆ ಟಾಪ್ 1 or 2 ನಲ್ಲಿ ಬರೋದು ಒಳ್ಳೇದು. ಇನ್ನೊಂದು ಅತಿ ಮುಖ್ಯವಾದ ವಿಷಯ ಏನು ಅಂತಂದ್ರೆ, ನಮ್ಗೆ CSKಗೆ ನಿಜ ಹೇಳ್ಬೇಕು ಅಂದ್ರೆ CSK ಸ್ವಲ್ಪ ಜಾಸ್ತಿ ಪ್ರೆಷರ್ ಇದೆ RCBಗೆ. RCB 14 10ರಲ್ಲಿ 14. ಇನ್ಫ್ಯಾಕ್ಟ್ ಮುಂಬೈ ಇಂಡಿಯನ್ಸ್ ಇವಾಗ ಮೊದಲನೇ ಸ್ಥಾನದಲ್ಲಿದೆ only because of average run rate 1.2 ಇದೆ. ಫೆನಾಮಿನಲ್. I mean, ನಾವು ಅವತ್ತು ಮಾತಾಡಿದ್ವಿ ಹೋದ್ ವಾರ, ಯಾವ ಲಯದಲ್ಲಿ ಅವ್ರು ಯಾವ ರೀತಿ ಗೆದ್ಕೊಂಡ್ ಬರ್ತಾ ಇದಾರೆ ಅಂತ, ಅದೇ ಅವ್ರು ಮುಂದುವರ್ಸಿದ್ದಾರೆ. ಸೊ ನಾವ್ ಅನ್ಕೊಂಡಂಗೆನೆ ಅವರು ಮುಂಚೆನೆ ಪೀಕ್ ಆಗಿ ಮೇ ಬಿ ಇಂಪಾರ್ಟೆಂಟ್ ಇದರಲ್ಲಿ ಬಿದ್ರೆ ಬೇರೆ ಟೀಮ್ಗಳಿಗೆ ಒಳ್ಳೇದು, ಅಂದ್ರೆ RCB ಒಳ್ಳೇದಾದ್ರೆ ನಮ್ಗೆ ಒಳ್ಳೇದು. ಸೊ ಆ ಒಂದು RCB ಅಷ್ಟೊಂದು ಗೆದ್ದಿರೋದ್ರಿಂದ ಬೈ ಚಾನ್ಸ್ ಇನ್ನ ಒಂದ್ 3 ಮ್ಯಾಚ್ ಅಲ್ಲಿ ಒಂದೋ ಎರಡು, ಇನ್ನು ಇರೋ 4 ಮ್ಯಾಚ್ ಅಲ್ಲಿ ಒಂದೋ ಎರಡೋ ಗೆದ್ರೆ ಸಾಕು ಅಂತಿರೋದ್ರಿಂದ ಒಂದು, I mean, ಒಂದ್ ಮ್ಯಾಚ್ ಅಂದ್ರೆ ಪ್ರೆಷರ್ ಆಯ್ತಾ. ಅದರಲ್ಲಿ ಒಂದು ಲೀಗ್ T20 ಅಂದ್ರೆ ಪ್ರೆಷರ್, ಅದರಲ್ಲಿ IPL ಅಂತಂದ್ರೆ ವಿಪರೀತ ಪ್ರೆಷರ್. ಅದರಲ್ಲಿ ಎರಡು ಮಾತಿದೆ, ನೀವು ಎಂತ ಪರಿಸ್ಥಿತಿಲಿದ್ರು ಅಲ್ಲಿ ಹೋಗಿ ಇಳಿಬೇಕು ಫೀಲ್ಡ್ಗೆ ಅಂತಂದ್ರೆ ಪ್ರೆಷರ್. ಆದ್ರೆ ಅದು ಒಂದು ಬಿಟ್ರೆ ನೀವು RCB ಸ್ವಲ್ಪ ಕಮ್ಮಿಲಿರುತ್ತೆ, CSK ಅತಿ ಕಮ್ಮಿ ಇರೋದ್ರಿಂದ ಎಲ್ಲಿ ಅವ್ರು ಕೊನೆ ಆಗೋಗ್ತಾರೋ, ಎಲ್ಲಿ ತೀರಾ 5-6 ಪಾಯಿಂಟ್ ಅಲ್ಲಿ ಅವರು ಮುಗಿಸ್ಬಿಡ್ತಾರೋ ಲೀಗ್ ಅನ್ನೋದು ಅವ್ರಿಗೆ ಜಾಸ್ತಿ ಪ್ರೆಷರ್. ಅದರಲ್ಲಿ ಅವರು ಕ್ಯಾಪ್ಟನ್ ಬದಲಾಯಿಸಿದ್ದಾರೆ, ಧೋನಿ ಕ್ಯಾಪ್ಟನ್ 100% ಇದರಲ್ಲಿ ಜಾಸ್ತಿ ಪ್ರೆಷರ್ ಇರೋದು CSK. So ಆ ಒಂದು ನಿಟ್ಟಿನಿಂದ ಇವರು ಹೋಗಿ ಅವರು ನಾರ್ಮಲ್ ಆಟನೇ ಆಡ್ತಾರೆ. ಸಾಕಷ್ಟು ಎಕ್ಸ್ಪೀರಿಯನ್ಸ್ ಇದೆ ನಿಮ್ಗೆ. ನಾನು ಅವತ್ತು ಹೇಳ್ದೆ ಒಂದು ನಮ್ಮ DC match ಬಗ್ಗೆ, ನೀವೇನಾರ ಪ್ರಶ್ನೆ ಕೇಳಿದ್ರೆ ನಾನು ಅದನ್ನ, I mean, ಅದ್ರ ಬಗ್ಗೆ ಮಾತಾಡಕ್ಕೆ ಸಾಕಷ್ಟು ಇದೆ. ಸೊ ಆ DC match ಅಲ್ಲಿ ಎಂತ ಪ್ರೊಫೆಷನಲಿಸಮ್ ತೋರಿಸಿದ್ರು RCB ಅಂದ್ರೆ ಅದಕ್ಕೆ ಒಂಥರ ನಾವು ಅಳಿಯೋದಕ್ಕೆ ಆಗಲ್ಲ. ಎಸ್ಪೆಷಲಿ Virat Kohli ಅಂಡ್ ಇವರು ಕೃಣಾಲ್ ಪಾಂಡ್ಯ ಕಾಂಟ್ರಿಬ್ಯೂಷನ್.
ಸರ್, ಬೌಲಿಂಗ್ ಅಂತ ಬಂದಾಗ ಒಂದ್ ಮ್ಯಾಚ್ ಅಲ್ಲಿ ಬೌಲಿಂಗ್ ಅಲ್ಲಿ ಒಂಥರ ಲೀಡ್ ಮಾಡ್ತಾರೆ RCB, ಚೆನ್ನಾಗಿ ಗೆಲ್ಲೋದಕ್ಕೆ ಕಾರಣ ಆಗುತ್ತೆ. ಇನ್ನೊಂದ್ರಲ್ಲಿ ಬ್ಯಾಟಿಂಗ್ ಅಲ್ಲಿ ಚೆನ್ನಾಗಿ ಆಡಿ ಗೆಲ್ತಾರೆ. ಇದು ಗುಡ್ ಸೈನಾ ಅಥವಾ ಎರಡೂನು ತುಂಬಾ ಅಂದ್ರೆ ಕನ್ವಿನ್ಸಿಂಗ್ ವಿಕ್ಟ್ರಿ ಬರ್ಬೇಕು ಅಂದ್ರೆ ಎರಡು ಒಂದು ಟೀಮ್ ವರ್ಕ್ ಆಗ್ಬೇಕು ಅಂತ ಅನ್ನೋದು. ಸೊ ಇದು ಎರಡು ಬ್ಯಾಲೆನ್ಸ್ಡ್ ಅಂತ ಅನಿಸ್ತಾ ಇದೆಯಾ ಅಥವಾ ಎಲ್ಲೋ ಒಂಚೂರು ಮುಂದೆ ಅಂದ್ರೆ ಇನ್ನೂ ಟಫ್ ಆಗುತ್ತೆ? ಈಗ ಮುಂಬೈ ಬರ್ತಾ ಇರೋದ್ ನೋಡಿದ್ರೆ ಅಥವಾ ಪಂಜಾಬ್ ನೋಡಿದ್ರೆ ಈಗ ಟಾಪ್ 4 ಅಲ್ಲಿ ಕೂಡ 1-2 ಅಲ್ಲಿ ಇರ್ಬೇಕು ಅಂದ್ರೆ ಸ್ವಲ್ಪ ಟಫ್ ಆಗುತ್ತೆ ಇನ್ನೂ. ಸೊ ಇನ್ನೂ ಕಾಂಪಿಟೇಟಿವ್ ಆಗಿ ಆಡ್ಬೇಕಾಗುತ್ತೆ. ಯಾವ ತರ ಇನ್ನೂ ಬೆಸ್ಟ್ ಆಗ್ಬೇಕು ಅಂತ RCB?
ಇವಾಗ ನೋಡಿ, RCBಗೆ ಏನ್ ಈ ಸಲ ಅಡ್ವಾಂಟೇಜ್ ಅಂತಂದ್ರೆ ಬೇರೆ ಕಡೆ ಹೋಗಿ ಗೆದ್ದಿದ್ದಾರೆ. ಇವಾಗ 7ನೇ ಪಂದ್ಯನೂ ಅವ್ರು ಹೋಗಿ ಗೆದ್ಬಿಟ್ರೆ, ಅಕಸ್ಮಾತ್ 6 ಮ್ಯಾಚ್ ಆಚೆ ಆಡಿದ್ದಾರೆ, 6ಕ್ಕೆ 6 ಗೆದ್ದಿದ್ದಾರೆ, 7 ಗೆದ್ಬಿಟ್ರೆ first time in the history that all 7 would be won by any one team visiting ಇದನ್ನು. ಸೊ ಇನ್ನೊಂದೇನಂತಂದ್ರೆ ನಾವು ಮಾತಾಡಿದ್ ಇವಾಗ ಪಂಜಾಬ್ ಕಿಂಗ್ಸ್ ಅವ್ರು 13 ಪಾಯಿಂಟ್ ಅಲ್ಲಿ ಇದ್ದಾರೆ. ಪಂಜಾಬ್ ಕಿಂಗ್ಸ್ಗೆ ಇವರು ಒಂದ್ ಮ್ಯಾಚ್ ಹೊಡೆದಿದ್ದಾರೆ, ಆಯ್ತಾ.
ಹೌದು.
ಆಮೇಲೆ ಮುಂಬೈ ಇಂಡಿಯನ್ಸ್ಗೆ ಅವ್ರೂರ್ಗೆ ಹೋಗಿ ಹೊಡೆದಿದ್ದಾರೆ. ಅಫ್ಕೋರ್ಸ್ ಅವಾಗ ಇನ್ನ ಅವ್ರ ಫಾರ್ಮ್ ಅಲ್ಲಿ ಇರ್ಲಿಲ್ಲ, ಅದು ಬೇರೆ ವಿಷಯ, ಹೊಡೆದಿದ್ದಾರೆ, ಆಯ್ತಾ. ಅದ್ ಹಂಗೆ ಅವರು ಟಾಪ್ ಟೀಮ್ಸ್ಗೆ ಹೊಡೆದಿರೋದ್ರಿಂದ DCಗೆ ಅವ್ರ ಊರಲ್ಲಿ ಹೋಗಿ ಹೊಡೆದಿದ್ದಾರೆ. ಸೊ ಈ ತರ ಟಾಪ್ ಟೀಮ್ಸ್ ಹೊಡೆದಿರೋದ್ರಿಂದ ಈ ಒಂದು ಅದಕ್ಕೆ ನಾನು ಅಷ್ಟು ಕಾನ್ಫಿಡೆಂಟ್ ಆಗಿ ಹೋದ್ಸಲಿ ಮಾತಾಡಿ, ಈ ತರ ಟಾಪ್ ಟೀಮ್ಸ್ಗೆ ಅವ್ರ ಊರಲ್ಲಿ ಹೊಡೆದಿರೋದ್ರಿಂದ ಒಂಥರ ಎಲ್ಲೋ ಈ ಒಂದು ಇಕ್ಕಟ್ಟಿನ ಪರಿಸ್ಥಿತಿ ಬಂದ್ಬಿಡುತ್ತೆ, ಒಂಥರ ಟೆನ್ಸ್ ಪರಿಸ್ಥಿತಿ ಬಂದ್ಬಿಡುತ್ತೆ, ಒಂಥರ ಕೊನೆಯ 2-3 ಓವರ್ ಎಷ್ಟು ಟೆನ್ಷನ್ ಬಂದ್ಬಿಡುತ್ತೆ ಅಂದ್ರೆ ಸಾಮಾನ್ಯವಾಗಿ RCB ಎಲ್ಲಿ ಅಂತ ಕಡೆ ಸೋತಿರೋದೇ ಹೆಚ್ಚು. ಆದ್ರೆ ಈ ಸಾರಿ ಆ ತರ ಏನಾದ್ರು ಬಂದ್ರೆ 90% chance that RCB will win, will hold their nerve and win the game. So ಹಾಗಿರೋದ್ರಿಂದ ಅಷ್ಟೊಂದು ನಮ್ಮ RCB ಅಷ್ಟೊಂದು ಈ ಸಮಯದಲ್ಲಿ ಅಟ್ this stage ಈ ವಾರದ ನಮ್ಮ ಅನಾಲಿಸಿಸ್ ನಲ್ಲಿ ಅಷ್ಟೊಂದು ನಿದ್ದೆಗೆಡಿಸ್ಕೊಳ್ಳೋದು ಬೇಡ ಅಂತ ನನ್ನ ಅನಿಸಿಕೆ. ಸರಿಯಾಗಿ ಹೋಗ್ತಾ ಇದ್ದಾರೆ ಅಂತ ನನ್ನ.
ಸರ್, ಈಗ ಅಂದ್ರೆ ಈಗಿರೋ ಪ್ಲೇಯಿಂಗ್ 11 ಏನಾದ್ರು ಚೇಂಜಸ್ ಮಾಡ್ಕೋಬೇಕಾ? ಏನಾದ್ರು ಬೇರೆ ಯಾರನ್ನಾದ್ರೂ ಒಳ್ಳೆ ಪ್ಲೇಯರು ಇವ್ರನ್ನ ಆಡಿಸ್ತಾ ಇಲ್ಲ, ಸೊ ಇವ್ರನ್ನ ತಗೊಂಡ್ರೆ ಚೆನ್ನಾಗಿರುತ್ತೆ, ಅಟ್ಲೀಸ್ಟ್ ಇಂಪ್ಯಾಕ್ಟ್ ಆಗಾದ್ರೂ ಆಡ್ಸಿದ್ರೆ ಚೆನ್ನಾಗಿರುತ್ತೆ ಅಂತ ಅನ್ಸುವಂತ ಒಂದು ಟ್ಯಾಲೆಂಟ್ ಯಾರಾದ್ರೂ RCB ಇನ್ನೂ ಕೂಡ ಎಕ್ಸ್ಪೆರಿಮೆಂಟ್ ಮಾಡ್ಬೇಕು? ಯಾಕೆಂದ್ರೆ ಒಂಥರ ಸೇಫ್ ಝೋನ್ ಅಲ್ಲಿ ಇದಾರೆ. ಸೊ ಈಗ ಟ್ರೈ ಮಾಡ್ಬೋದಾ ಅಂತ.
ತುಂಬಾ ಒಳ್ಳೆ ಪ್ರಶ್ನೆ ಇದನ್ನು. ಟ್ರೈ ಮಾಡಬಹುದು, ಆದ್ರೆ ಟ್ರೈ ಮಾಡಬೇಕಾ ಅನ್ನೋದು ಒಂದು ಪ್ರಶ್ನೆ ಬರುತ್ತೆ. ಯಾವಾಗ ಒಂದು ಟೀಮ್ ಗೆಲ್ತಾ ಇರುತ್ತೆ, ಸಾಧಾರಣವಾಗಿ ಸಾಮಾನ್ಯವಾಗಿ ಅಷ್ಟೊಂದು ಬದಲಾವಣೆಗಳು ಮಾಡೋದಿಲ್ಲ. ನೀವು ನೋಡಿದೀರಾ, ಯಾವ್ದಾದ್ರು ಒಂದು ಸುಮ್ನೆ ಒಂಥರ ಗೆಲ್ತಾ ಇರೋ ಒಂದು ಟೀಮ್ ನಲ್ಲಿ ಸುಮ್ನೆ ಮಾಡ್ಬೇಕಲ್ಲ ಅಂತ ಒಂದು ಚೇಂಜ್ ಮಾಡ್ತಾರೆ, ಸೋತೋಗ್ತಾರೆ. ಅದ್ ಯಾವಾಗ ಮಾಡ್ತಾರೆ? ಲಾಸ್ಟ್ ಲೀಗ್ ಮ್ಯಾಚ್ ಇದು ಯಾವನೋ ಒಬ್ಬನ ಆಡ್ಸಪ್ಪ ಅಂತ ಆಡ್ತಾರೆ, ಅಲ್ಲಿ ಸೋತೋಗ್ತಾರೆ. ಆ ಒಂದು ಡೌನ್ವರ್ಡ್ ಕಾನ್ಫಿಡೆನ್ಸ್ ಇರುತ್ತೆ, ಕಾನ್ಫಿಡೆನ್ಸ್ ಡೌನ್ ಆಗಿರುತ್ತೆ. ಅದೇನಾಗುತ್ತೆ, ನೆಕ್ಸ್ಟ್ ಅವರು ಕ್ವಾಲಿಫೈಯರ್ ಅಥವಾ any other tournament, quarter final, semifinal ಅಲ್ಲೂ ಸೋತಾರೆ.
ಸೊ ಅದಕ್ಕೆ ಇವಾಗ ಜಾಸ್ತಿ ಎಕ್ಸ್ಪೆರಿಮೆಂಟ್ಸೇ ಇಲ್ಲ. ಮುಂಚೆ ಎಲ್ಲ ಒಂದ್ಸಲಿ ಈ ಸೀರೀಸ್ ಸೋತೋದ್ರೆ ಕೊನೆ ಪಂದ್ಯಗಳು ಯಾರಿದ್ರು ಎಕ್ಸ್ಟ್ರಾಗಳಿಗೆ ಕೊಡ್ತಾರೆ. ಈಗ ಹಂಗಿಲ್ಲ. ಪ್ರತಿ ಒಂದು ಪಂದ್ಯನೂ ಅವ್ರ ಕಾನ್ಫಿಡೆನ್ಸ್ ಅಟ್ ಸ್ಟೇಕ್, ಅವರ ಒಂದು ಲೆಗಸಿ ಅಟ್ ಸ್ಟೇಕ್. ಗೆದ್ದೇ ಇಲ್ಲ ಇವ್ರ ಮೇಲೆ, ಸೋತೆ ಇಲ್ಲ ಇವ್ರ ಮೇಲೆ, ಅದ ಸೋತೆ ಇಲ್ಲ ಇವ್ರ ಮೇಲೆ, ಇವ್ರ ಮೇಲೆ ಯಾವಾಗ್ಲೂ ಗೆದ್ದಿದ್ದೀವಿ. ಇವಾಗ SRH first time ಹೋಗಿ CSKಗೆ ಮದ್ರಾಸ್ chennai ನಲ್ಲಿ ಹೊಡೆದಿದ್ವಿ, first time in IPL.
ಹ್ಮ್
So ಆರಾಮಾಗಿ ಗೆದ್ಕೊಂಡ್ ಬಂದ್ರು ಅವರು.
ಹ್ಮ್
ಹೇಗಿರುತ್ತೆ ಅವ್ರಿಗೆ? ಮಡ್ರಾ CSK ಹೆಂಗಿರುತ್ತೆ? ಒಂದೇ ಫಸ್ಟ್ ಟೈಮ್ ನಾವು ಸೋತ್ಬಿಟ್ವಿ ಅವ್ರ ಮೇಲೆ ಅಂತ. ಸೊ ಯಾರು ಯಾವ್ದನ್ನು ರೆಕಾರ್ಡ್ಗೋಸ್ಕರ ಬಿಡೋದೇ ಇಲ್ಲ. So they want their legacy intact. ಅವರ ಒಂದು ಏನಂತಾರ, ಲೆಗಸಿ ಅಂತ ಹೇಳ್ತಾರಲ್ಲ, ಅವ್ರ ಹೆಸರು, ಅವ್ರ ಪಣ, I mean ಅವ್ರ ಹಣೆ ಏನ್ ಬರ್ದಿದ್ಯೋ ಅದು ಅವ್ರಿಗೆ ತುಂಬಾ ಇಂಪಾರ್ಟೆಂಟ್. ಸೊ ಯಾರು ಏನು ರಿಸ್ಕ್ ತಗೊಳಲ್ಲ, ಚೇಂಜ್ ಮಾಡಲ್ಲ. ಹಾಗೇನಾದ್ರೂ ಮಾಡ್ಲೇಬೇಕು ಅಂತಂದ್ರೆ ಅಂತ ಏನು ಪರಿಸ್ಥಿತಿ ಈಗ RCBಗೆ ಬಂದಿಲ್ಲ. Of course there is one, ಇವರು ಬಾಂಡ್ಗೆ, ಮನೋಜ್ ಬಾಂಡ್ಗೆ ಅಂತ ಕರ್ನಾಟಕದವರು, ಅವರು ಸಖತ್ತಾಗಿ ಫೀಲ್ಡಿಂಗ್ ಮಾಡಿದ್ದಾರೆ. ಒಂದ್ ಮ್ಯಾಚ್ ಏನೋ ಆಡಿದ್ರು, he didn't do well. Maybe ಒಂದು ಇಂಪ್ಯಾಕ್ಟ್ ಆಗಿ ಕಳ್ಸ್ಕೋದಕ್ಕೆ ಅಂದ್ರೆ he's a good sixer. ಬೇಜಾನ್ 10 ಬಾಲ್ ಕೊಟ್ಟರೆ 5-6 ಸಿಕ್ಸರ್ ಹೊಡೆಯೋ ಕೆಪಾಸಿಟಿ ಇದೆ.
ಹೌದು.
And is a very good fielder and is a decent bowler.
ಹೌದು.
ಟಾಪ್ ನಮ್ಮ ಫಸ್ಟ್ ನಲ್ಲೆಲ್ಲ ಟಾಪ್ ಕ್ರಿಕೆಟರ್ಸ್ಗೆ ವಿಕೆಟ್ಗಳು ಅವರು ತೆಗೆದಿದ್ರು. ಆದ್ರಿಂದ ಅವರು KPL ನಲ್ಲಿ ಸಿಕ್ಕಾಪಟ್ಟೆ ಶೈನ್ ಆಗಿ KPL ಇಂದ ಎಷ್ಟು ಜನ ಕೊಟ್ಟಿದ್ದಾರೆ IPL ಗೆ. ಇವರು ಮುಂಚೆ ಇವರು ಕೂರ್ಗಿ ಅವರು ಇದ್ರಲ್ಲ, ಮಿಸ್ಟ್ರಿ ಸ್ಪಿನ್ನರ್, ಅವರು ಕಾರ್ಯಪ್ಪ, KC Cariappa ಅವರಿದ್ರು, ಕರಿಯಪ್ಪ ಅವರಿದ್ರು.
ಹ್ಮ್ KC Cariappa.
ಆಮೇಲೆ ಇವರು Manoj Bhandage come from there. One time ನಲ್ಲಿ ಇವ್ರಿಗೆ ಚಾನ್ಸ್ ಕೊಡ್ಲಿಲ್ಲ, ಬಟ್ ಇವರು ಶಿಶಿರ್ ಭವಾನೆ, ಇಂಡಿಯಾ ಮೆಟೀರಿಯಲ್ ಅಂತ ಕರೀತಾ ಇದ್ರು ಶಿಶಿರ್ ಭವಾನೆ, ಇಲ್ಲ ಕ್ವಾಲಿಟಿ ಪ್ಲೇಯರ್, ಬಟ್ ಅವ್ರಿಗೆ ಅದು IPL ಅಲ್ಲಿ ಸಿಕ್ಕಿಲ್ಲ.
ಹೌದು.
But he came from KPL. Pavan Deshpande another super player, ಅವರು he had come from KPL.
Pavan Deshpande.
So ಆ ಥರ ಎಷ್ಟೊಂದ್ ಜನ ಇವರು ನಮ್ಮ ಗುಜರಾತ್ ಜೈಂಟ್ಸ್ SRH ಇವಾಗ ಆಡ್ತಾ ಇದಾರಲ್ಲ,
ಅಭಿನವ್ ಮನೋಹರ್.
ಅಭಿನವ್ ಮನೋಹರ್ ಅವರು, I mean solid. Abhinav Manohar actually can be a match winner at that level. ಅವ್ರಿಗೆ ಅದೇನೋ ಒಂದು ಸ್ವಲ್ಪ ಸೆಟ್ ಆಗಿಲ್ಲ, ಬಟ್ ಸ್ವಲ್ಪ ಈಗ is coming back to his.
Sir, ಕನ್ನಡಿಗರನ್ನ ನೆಕ್ಸ್ಟ್ ಮ್ಯಾಚ್ ಅಲ್ಲಿ ನಮ್ಮ ಚಿನ್ನಸ್ವಾಮಿಯಲ್ಲಿ ಆಡಿಸ್ಲಿ ಅಂತ ಅನ್ಕೊಳ್ತಾ ಇನ್ನೊಂದು ನನ್ನ ಪ್ರಶ್ನೆ, ಈ ಟಾಪ್ 4ಗೆ ಬರಬೇಕು, ಅದರಲ್ಲೂ ಟಾಪ್ 2 ಅಲ್ಲಿ ಇರಬೇಕು ಅಂತ ರಜತ್ ಮೊನ್ನೆ ಹೇಳಿದ್ದಾರೆ. ನಮ್ಮ ಕಾನ್ಸಂಟ್ರೇಷನ್ ಟಾಪ್ 2 ಅಲ್ಲಿ ಇರೋದು, ಟಾಪ್ 4 ಅಲ್ಲ ಅಂತ. ಸೊ ಈಗ ಟಾಪ್ 4 ಅಂತ ಬಂದ್ರೆ ಈಗಿರೋ ರೇಸ್ ನೋಡ್ತಾ ಇದ್ರೆ ಚಾನ್ಸಸ್ ಯಾರಿಗಿದೆ ಅಂತ ಅಂದ್ರೆ RCB, MI ಜೊತೆಗೆ DC, Punjab, GT ಈ ರೇಸಲ್ಲಿದೆ. ಈ ಐದರಲ್ಲಿ ಯಾರು ಒಳಗ್ ಹೋಗ್ತಾರೆ, ಒಬ್ರು ಹೊರಗಡೆ ಬರೋದು ಯಾರು ಅಂದ್ರೆ ತುಂಬಾ ಎಲ್ಲ ಕೂಡ ತುಂಬಾ ಕಾಂಪಿಟೇಟಿವ್ ಆಗಿ ಇದಾರೆ ಎಲ್ಲರೂ.
ಹೌದು, ಹೌದು, ಇದ್ರಲ್ಲಿ ಅಂದ್ರೆ ಒಂದು ಮಿಲಿಯನ್ ಡಾಲರ್ ಕ್ವೆಶನ್ ಇದು, ಲಿಟ್ರಲಿ <laughs> ಮಿಲಿಯನ್ ಡಾಲರ್ ಕ್ವೆಶನ್. ಈ ಲೀಗ್ ಕಂಪೇರ್ ಮಾಡಿದ್ರೆ ಇನ್ನೂ ಜಾಸ್ತಿ ಫ್ಯೂ ಮಿಲಿಯನ್ ಡಾಲರ್ಸ್ ಕ್ವೆಶನ್ ಇದು. ಏನಂತಂದ್ರೆ ಒಂದು RCBಗೆ ಒಂದು ಡೆಫಿನೆಟ್ ಡೀಸೆಂಟ್ ಚಾನ್ಸ್ ಇದೆ. DC ಇವಾಗ ನಾವು ಹೋದ್ಸಲಿ ಮಾತಾಡ್ದಾಗಿಂದ DC 2 match ಸೋತಿದೆ.
ಹೌದು,
ಆಮೇಲೆ ಇವರು 99% ಈಗಾಗಲೇ Mumbai Indians have like 99% have almost qualified Mumbai Indians ಕೂಡ ಅವ್ರು ಇರೋ ಇದ್ರಲ್ಲಿ. ಯಾಕೆಂದ್ರೆ ಅವರು ಇವಾಗ ನೆಕ್ಸ್ಟ್ 3 ಮ್ಯಾಚ್ ಅಲ್ಲಿ ಒಂದ್ ಗೆದ್ರು ಅವರ 1.20 ಅಂದ್ರೆ ಅವರು ರನ್
ರನ್ ರೇಟ್ ಸಖತ್ತಾಗಿದೆ, ಅದು ಪ್ಲಸ್ ಆಗ್ಬಿಡುತ್ತೆ, ದೊಡ್ಡ ಪ್ಲಸ್.
ದೊಡ್ಡ ಪ್ಲಸ್. ಮುಂಚೆ RCB ಯಾಕೆ ನಾವು ಅವತ್ತು ಹೋದ್ ವಾರ ಮಾತಾಡಿದ್ವಲ್ಲ, RCB ಯಾಕೆ ಸಫರ್ ಮಾಡ್ತಾ ಇತ್ತು ಇಷ್ಟು ವರ್ಷ? Because of run rate. ಹಂಗು ಹಿಂಗು ಕಷ್ಟ ಪಟ್ಕೊಂಡು ಒಂಥರ ಹಿಂಗೆ ಒಂಥರ ಗೌರ್ಕೊಂಡು ಗೌರ್ಕೊಂಡು ಹೋಗ್ಬಿಟ್ಟು ಅಲ್ಲಿ ನಿಂತ್ಕೊಳ್ಳೋದು, ಫುಟ್ ಬೋರ್ಡ್ ಮೇಲೆ ನಿಂತಂಗೆ ಒಂದ್ ಸೆಕೆಂಡ್ ಟಪಾರ್ ಅಂತ ಯಾರೋ ಓದ್ಬಿಡೋರು. ಸೊ ಹೋಗಿ ಅಲ್ಲಿ they would be out of the tournament. So ಇವಾಗ ಆ ಥರ ಆಗ್ತಾ ಇಲ್ಲ. ಕನ್ನಡಿಗರು ಆಡ್ಲಿ ಅನ್ನೋದು ಇದ್ದೇ ಇದೆ. ಒಂದ್ ಲೀಗ್ ಅಂದ್ರೆ ಇವಾಗ ಇಂಡಿಯನ್ IPL ಯಾಕೆ ಮಾಡಿದ್ದು? ಇಂಡಿಯನ್ ಪ್ಲೇಯರ್ಸ್ ಒಂದು ಸ್ಥಾನಮಾನ ಕೊಡೋಣ, ಇಂಡಿಯನ್ ಪ್ಲೇಯರ್ಸ್ ಬರ್ಲಿ ಅಂತ. ಸೊ ಅದಕ್ಕೋಸ್ಕರನೇ ಆ 4 ಜನದ ಲಿಮಿಟ್ ಇದೆಯಲ್ಲ ಫಾರಿನ್ ಪ್ಲೇಯರ್ಸ್, ಆ 4 ಜನಕ್ಕೆ ಇಟ್ಕೊಂಡಿದ್ದಾರೆ. ಒಂದ್ ಸಮಯದಲ್ಲಿ 5 ಅಂತ ಬಂತು, ಎಲ್ಲಾರು ರಿಜೆಕ್ಟ್ ಮಾಡ್ಬಿಟ್ರು, ಇಲ್ಲ ಇಲ್ಲ ಬೇಡ ಬೇಡ 4. ಸೊ ಹಾಗಿರೋದ್ರಿಂದ ನಮ್ಮ ಒಂದು RCBನಲ್ಲಿ ಕನ್ನಡದವರು ಜಾಸ್ತಿ ಇಲ್ಲ. ಅಫ್ಕೋರ್ಸ್ KL ರಾಹುಲ್ಗೆ ಸಿಕ್ಕಾಪಟ್ಟೆ ಕಷ್ಟಪಟ್ರು, KL Rahul ಸಿಕ್ಲಿಲ್ಲ ಅವ್ರಿಗೆ. Of course they would have tried their best for ಇದು ಲೋಕಲ್ ಪ್ಲೇಯರ್, ಸಿಕ್ಕಿಲ್ಲ. ಮನೋಜ್ ಬಾಂಡ್ಗೆಗೆ, Manoj Bhandage is a sure fire good player, ಆಯ್ತಾ. ಹಂಗೆ ನನ್ನ ಪ್ರಕಾರ ಗೆಲ್ಲೋದು ಮೊದಲು ಇಂಪಾರ್ಟೆಂಟ್. ಇಲ್ಲಿವರೆಗೂ ಬಂದ್ಬಿಟ್ಟು ಗೆಲ್ಲೋದು ಇಂಪಾರ್ಟೆಂಟ್. ನಮ್ಗೆ ನಮ್ಮ ಕರ್ನಾಟಕದವ್ರನ್ನ ಆಡ್ಸೋದು ಡೆಫಿನೆಟ್ಲಿ ಗೆಲ್ಲೋದನ್ ಪಾಯಿಂಟ್ ಆಫ್ ವ್ಯೂ ಅಂದ್ಕೊಂಡ್ರೆ ಅಟ್ this stage secondary ಆಗುತ್ತೆ, ಆಯ್ತಾ. ಸೊ ಮೊದಲು ಗೆಲ್ಲೋದು ಇಂಪಾರ್ಟೆಂಟ್.
ಸರಿ, ಟಾಪ್ 4, 5 ಅಲ್ಲಿ ಈಗ ಟೆನ್ಷನ್ ಇರೋದೇನಂದ್ರೆ LSG KKRಗೂ ಚಾನ್ಸಸ್ ಸ್ವಲ್ಪ ಕಡಿಮೆ ಇದೆ. ಈ ನಾಲ್ಕರಲ್ಲೇ ಈಗ MI, RCB, GT, DC, Punjab, ಈ ಐದರಲ್ಲಿ ನಾಲ್ಕಾಗಿ ಹೊರಗಡೆ ಉಳಿಯೋ ಚಾನ್ಸಸ್ ಯಾರಿಗೆ ಜಾಸ್ತಿ ಇದೆ ಅಂತ ಅದೊಂದು ಕ್ವಶನ್ ಇದೆ.
ನನ್ನ ಪ್ರಕಾರ GT, not GT, sorry, Punjab Kings ಹೊರಗೆ ಉಳಿಬಹುದು ಅಂತ ಅನ್ಸ್ತಾ ಇದೆ.
ಹಾ,
ಯಾಕೆ ಅಂತ ಹೇಳ್ತೀನಿ. RCB as of course ನಾವು ಅವತ್ತು ಮಾತಾಡ್ದಂಗೆ ಯಾರು ಹೆಂಗ್ ಬೇಕಾದ್ರೆ ಬದಲಾಗ್ಬೋದು. ನಾವ್ ಅನ್ಕೊಂಡಾಗ DC ಯಾವ ಲಯದಲ್ಲಿ ಇತ್ತು, ಅದಾದ್ಮೇಲೆ 2 ಸೋತಿದ್ದಾರೆ ವಿತ್ ನೋಬಡಿ ಎಕ್ಸ್ಪೆಕ್ಟೆಡ್, ಆಯ್ತಾ.
ಹೌದು.
ಸೊ ಪಂಜಾಬು ಅಥವಾ DC ಇಬ್ರಲ್ಲಿ ಒಬ್ರು ಹೊರಗಡೆ ಉಳಿಬೋದು. ಯಾಕೆಂತಂದ್ರೆ ಅವರು ಒಂಥರ ಒಂದು ಡೌನ್ವರ್ಡ್ ಟ್ರೆಂಡ್ ಇವ್ರಿಗಿದೆ, DCಗಿದೆ. ಆದ್ರೆ ಆನ್ the other hand ಪಂಜಾಬ್ಗೆ ಏನಂತಂದ್ರೆ ಅವ್ರಿಗೆ ಬಂದ್ರೆ ಬಂದಂಗೆ, ಹೋದ್ರೆ ಹೋದಂಗೆ, ಆ ತರ ಬ್ಯಾಟಿಂಗ್. ಈ ಇವರು ಪ್ರಿಯಾಂಶ್ ಆರ್ಯ ಇರ್ಬೋದು, ಆಮೇಲೆ ಪ್ರಭ್ ಸಿಮ್ರನ್ ಇರ್ಬೋದು, ಆರ್ Shreyas iyyer ಇರ್ಬೋದು, ಅವರೆಲ್ಲರೂ ಯಾವ್ದಾದ್ರು one bad match will cost them the cup ಅಂತ ನನಗೆ ಅನ್ಸುತ್ತೆ.
ಹ್ಮ್.
ಸೊ DCಗೆ ಬಂದಾಗ ಎರಡ್ ಸಲ ಸೋತಿ, ಎರಡು ಈಗಾಗಲೇ ಸೋತಿದ್ದಾರೆ. ಆ ಡೌನ್ವರ್ಡ್ ಟ್ರೆಂಡ್ ಅವ್ರು ಕಂಟಿನ್ಯೂ ಆದ್ರು. ಯಾತಿಕ್ ನಾವ್ ಇದೇ ತರ ನಾವು ಮೇ ಬಿ GT ಬಗ್ಗೆ ಮಾತಾಡಲ್ಲ ಅಂದ್ರೆ, ಒಂದು ಕನ್ಸಿಸ್ಟೆಂಟ್ ಪರ್ಫಾರ್ಮೆನ್ಸ್ ಇದೆ GTದು. ಆಮೇಲೆ ಒಂದು ಫುಲ್ ಫೋರ್ಸ್ ಅಲ್ಲಿ ಇದಾರೆ MI. Okay, ನಾವು ಹೋದ್ಸಲಿ ನೋಡಿದಾಗ್ಲೇ ಅವರು ಅವಾಗ ಐದ್ ಗೆದ್ದಿದ್ರು, ಆ ಲಯದಲ್ಲಿ ಇದ್ರು. ಈಗ ಆರನೇದು ಗೆದ್ದಿದ್ದಾರೆ. ಎಷ್ಟರಲ್ಲಿ? 100 run, 100 run.
Convincing victory ಎಲ್ಲ 50 ರನ್ನು ಇಲ್ಲ 5 ಓವರ್ ಇನ್ನು ಉಳ್ಕೊಂಡಿದ್ದಾಗ ಹೊಡಿತಾ ಇದಾರೆ. ತುಂಬಾ ಚೆನ್ನಾಗಿ ಗೆಲ್ತಾರೆ.
ಅವ್ರು ಒಂದ್ ಸಮಯದಲ್ಲಿ RCB ಮೇಲೆ 12 ರನ್ ಇಂದ ಸೋತಿದ್ರು. ಆಮೇಲೆ ಅದಕ್ ಮುಂಚೆ 12 ರನ್ ಸೋತಿದ್ರು. ಅದಾದ್ಮೇಲೆ SRH ಮೇಲೆ ಅವ್ರದ್ದು ಸ್ವಲ್ಪ ಹಣೆ ಬರ ಬದಲಾಯ್ತು. ಅವಾಗ 12 ರನ್ ಇಂದ ಗೆದ್ರು, ಆಯ್ತಾ? ಆಮೇಲೆ ಇನ್ನೊಂದು ನೆಕ್ಸ್ಟ್ ಟೀಮ್ ಅವ್ರ ಜಸ್ಟ್ 4 ವಿಕೆಟ್ಸ್ ಇಂದ ಗೆದ್ರು. ಅದಾದ್ಮೇಲೆ ಫುಲ್ ಚೇಂಜ್ ಆಗ್ಬಿಟ್ಟಿದೆ, ಜಾತಕನೇ ಬದಲಾಗ್ಬಿಟ್ಟಿದೆ. 7 ರನ್, 7 ವಿಕೆಟ್, 9 ವಿಕೆಟ್, 56 4 ರನ್ನು, 100 ರನ್ನು, ಪೂರ್ತಿ ಇದೇ ಬದಲಾಗೋಗಿದೆ. ಸೊ ಹಾಗಿರೋದ್ರಿಂದ RCB, ಆಮೇಲೆ MI, ಆಮೇಲೆ GT to a great extent are a little more stable. Again SRHಗೂ technically ಅವ್ರಿಗೆ ಚಾನ್ಸ್ ಇದೆ. ನಾವು ಈಗಾಗಲೇ ಮಾತಾಡಿದೀವಿ. ಓನ್ಲಿ RR ಆಮೇಲೆ ಇವರು CSK ಅವ್ರು ಮಾತ್ರ ಹೊರಗಡೆ ಉಳಿದಿದ್ರು.
CSK out.
ಸೊ ಟೆಕ್ನಿಕಲಿ ಬೇರೆಯವ್ರಿಗೆ ಚಾನ್ಸ್ ಇದೆ. ಇದ್ದಕ್ಕಿದ್ದಾಗೆ ಒಂದು ವಾಪಸ್ ಒಂದು ಲಯಕ್ ಬಂದ್ರೆ ಯಾರು, they will be unstoppable. SRH will be unstoppable ಒಂದು ಲಯಕ್ ಬಂದ್ರೆ.
ಹೌದು ಹೌದು ಹೌದು
ಆಮೇಲೆ ಸೊ ಹಂಗಿದೆ. ಅಂಡ್ ಸೊ ಆ ತರ ಇರೋದ್ರಿಂದ ಯಾರು ಬೇಕಾದ್ರೆ ಬರ್ಬೋದು. ಬಟ್ ನೀವು ಒಳ್ಳೆಯ ಪ್ರಶ್ನೆ ಕೇಳಿದ್ರಿ, ಟಾಪ್ 5 ನ ಸರಿಯಾಗಿ ಗುರುತಿದ್ದೀರಾ. ಆ ಟಾಪ್ 5 ನಲ್ಲಿ 1, 2 ಯಾರ್ಯಾರು ಇಬ್ರಲ್ಲಿ ಒಬ್ರು ನನ್ನ ಪ್ರಕಾರ DC ಅಥವಾ ಪಂಜಾಬ್ ಕಿಂಗ್ಸ್ ಇಬ್ರಲ್ಲಿ ಒಬ್ರು ಇರ್ಬೋದು ಅಂತ ಅನ್ಸುತ್ತೆ.
ಪಂಜಾಬ್.
LSGಗೆಲ್ಲ ಚಾನ್ಸಸ್ ಫೇರ್ಲಿ ಲೆಸ್, LSG ಎಲ್ಲ Fairly less.
ಹ್ಮ್.
So KKR ಒಂದಿದೆ. KKR ಒಂದು ಫೇರ್ಲಿ ಅನ್ಸ್ಟಾಪಬಲ್ ಫೋರ್ಸ್ ಅವರು. KKR ಏನು ಮಹತ್ವ ಏನು ಅಂತಂದ್ರೆ ಅವರ ಒಂದು ಬೌಲಿಂಗ್ ಯೂನಿಟ್ ತರ ವರ್ಲ್ಡ್ ಕ್ಲಾಸ್. ಇಮ್ಯಾಜಿನ್ ಮಾಡ್ಕೊಳ್ಳಿ, ಒಂದು 12 ವರ್ಷ ಆದ್ಮೇಲೆ with all the technology, with all the our thing ನಾವು ಮಾತಾಡಿದ್ವಿ ಹೋದ್ ವಾರ ನಾವು ಬಂದಾಗ, ಎಷ್ಟು ಟೆಕ್ನಾಲಜಿ ಇದೆ, ಎಷ್ಟು ಯಾವ ಬಾಲಲ್ಲಿ ಹೆಂಗ್ ಮಾಡ್ತಾರೆ, ಹೆಂಗ್ ಹೊಡ್ತಾರೆ, ಯಾವ ತರ ಹಿಂಗಿದ್ರೆ ಒಳಗಡೆ ಬರುತ್ತೆ ಬಾಲ್, ಹಿಂಗಿದ್ರೆ ಒಳಗಡೆ ಬರುತ್ತೆ ಅಂತ ಮುಂದ್ಗಡೆ ಎಲ್ಲಾ ತರ ಸ್ಟಡಿ ಮಾಡ್ತಾರೆ. ಅಂದ್ರು ಸುನೀಲ್ ನಾರಾಯಣ್ನ ಅವ್ರಿನ್ನ ಸರಿಯಾಗಿ ಡಿಕೋಡ್ ಮಾಡಕ್ಕಾಗ್ಲಿಲ್ಲ. ಸುನೀಲ್ ನಾರಾಯಣ್ ಬಗ್ಗೆ ಎಷ್ಟು ಹೇಳಿದ್ರು ಸಾಲದು.
ಹೌದು ಹೌದು
ಒಂದು 3 ಸಲ ಮೋಸ್ಟ್ ವ್ಯಾಲ್ಯೂಬಲ್ ಪ್ಲೇಯರ್ ಅಂದ್ರೆ ಮ್ಯಾನ್ ಆಫ್ the series 3 ಸಲ ಬಂದಿದೆ, which is ಬೇರೆ ಯಾರಿಗೂ ಬಂದಿಲ್ಲ IPL ಇತಿಹಾಸದಲ್ಲಿ. ಸೊ ಇದಾದ್ಮೇಲೆ ಇವಾಗ್ಲೂ ಅವರು he is winning matches.
ಹೌದು
Of course last ಇದ್ರಲ್ಲಿ ಬರ್ಲಾಯ್ತು ಅವ್ರದ್ದು.
ಹೌದು. ಲಾಸ್ಟ್ ಮ್ಯಾಚ್ ನೋಡಿದ್ರೆ ಸರ್, 4 ವಿಕೆಟ್, ಒಂದು ರನ್ ಔಟ್, 3 ವಿಕೆಟ್ ಸುನಿಲ್ ನಾರಾಯಣ್ ಇಡೀ ಮ್ಯಾಚ್ ವಿನ್ನರ್ ಅವರು. ಅದನ್ನೇ ಹೇಳ್ತಾ ಇದ್ರು, 24.5 ಕೋಟಿ ಆ ವೆಂಕಟೇಶ್ ಅಯ್ಯರ್ ಕೊಟ್ರು, ಅದಕ್ಕಿಂತ ವರ್ತ್ ಅಂದ್ರೆ ಸುನಿಲ್ ನಾರಾಯಣ್ ಅವ್ರಿಗೆ ಜಾಸ್ತಿ ಕೊಡ್ಬೇಕಾಗಿತ್ತು ಅಂತ.
ಇಲ್ಲ, ವೆಂಕಟೇಶ್ ಅಯ್ಯರ್, RCB ತುಂಬಾ ಟ್ರೈ ಮಾಡ್ತು ವೆಂಕಟೇಶ್ ಅಯ್ಯರ್. ಅದಕ್ಕೇನೆ ಅವ್ರು ಅಲ್ಲಿವರೆಗೂ ಹೋಗಿದ್ದು. RCB wanted Venkatesh Iyer badly, ಅಲ್ಲಿವರೆಗೂ ಅದಕ್ಕೆ ಹೋಗಿದ್ದು.
ಸರ್, ಈಗ ಟಾಪ್ 2 ಅಲ್ಲಿ RCB finish ಮಾಡೋದಂತೂ ಪಕ್ಕಾ ಅನಿಸ್ತಿದೆ ಸರ್. ಈ ಫ್ಲೋ ನೋಡ್ತಾ ಇದ್ರೆ ನಾಳೆ ಒಂದ್ ಗೆದ್ರಂತೂ RCB top 2 ಅಲ್ಲಿ ಫಿನಿಶ್ ಮಾಡ್ತಾರೆ, ಅದ್ರಲ್ಲಿ ಏನ್ ಡೌಟೇ ಇಲ್ಲ. ಇನ್ನೂ ತುಂಬಾ ಮೇಲೆ ಹೋಗ್ಬಿಡ್ತಾರೆ.
ಸರಿಯಾಗಿ ಹೇಳಿದೀರಾ. ನಾಳೆ ಏನಾದ್ರೂ ಗೆದ್ರೆ ಅವಾಗ RCB top 2 ಹೋಗೋ ಚಾನ್ಸಸ್ ಇದೆ. ನಾಳೆ ಏನಾದ್ರು ಗೆಲ್ಲೋ ಚಾನ್ಸಸ್ ತುಂಬಾ bright already. I mean, unprecedented. ನಮಗೆ ಪಾಸಸ್ಗೆ ಎಷ್ಟು ಪ್ರೆಷರ್ ಅಂದ್ರೆ ನಾವು ಫೋನ್ ತೆಗೆಯೋದೇ ಬಿಟ್ಬಿಟ್ಟಿದೀವಿ. KSCA ನಲ್ಲೂ ಅಷ್ಟೇ, ಸಿಕ್ಕಾಪಟ್ಟೆ pressure for ticket passes. So ಅದೇನು ಅಂದ್ರೆ ನಮ್ ಇವಾಗ ನಿನ್ನೆವರೆಗೂ RCB top ಅಲ್ಲಿ, so top 1 and, I mean, number 1 and number 10 ಆಡ್ತಾ ಇರೋದು. ಅದಕ್ಕೆ ಇಷ್ಟೊಂದು ಕ್ರೇಜು, I mean, unprecedented. ಯಾಕೆಂದ್ರೆ ಇದು ಯಾವಾಗ್ಲೂ RCB Karnataka Tamil Nadu ಆಗ್ಲಿ, RCB CSK ಆಗ್ಲಿ, ಯಾವಾಗ್ಲೂ ಹಿಸ್ಟಾರಿಕಲಿ ಒಂದು ಗ್ರೇಟ್ ಮ್ಯಾಚಸ್ ಆಡಿವೆ. ಸೊ ಆದ್ರಿಂದ ಅದಿದೆ. ಅಂಡ್ ನಾಳೆ ಏನಾದ್ರೂ ಗೆದ್ರೆ, ಸೊ ಹಾಗೇನಾರು ಆದ್ರೆ ನೀವ್ ಹೇಳ್ದಂಗೆ ಟಾಪ್ 2 ಹೋಗೋ ಚಾನ್ಸಸ್ ಆಲ್ಮೋಸ್ಟ್ 75-80% ಆಗೋದು. ನಾಳೆ ಏನಾದ್ರು ಸೋತ್ರೆ ನೋಡ್ಬೇಕು ಏನಾಗುತ್ತೆ. Hopefully RCB will win.
Okay, thank you sir. Match ಆದ್ಮೇಲೆ ಮತ್ತಷ್ಟು ಮಾತಾಡೋಣ, ಹೇಗೂ ಸಿಗ್ತೀವಿ. ಇದು ಪ್ರಿವ್ಯೂ, ಆಮೇಲೆ ರಿವ್ಯೂ ಮಾಡೋಣ. Thank you sir ಇಷ್ಟೊತ್ತು ಮಾತಾಡಿದ್ದಕ್ಕೆ.
ಧನ್ಯವಾದಗಳು.